ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ವೃತ್ತಗಳಲ್ಲಿ ಪ್ರಮೇಯ ಹನ್ನೆರಡು ಪಾಯಿಂಟ್ ಒಂಬತ್ತು. ಹಿಂದಿನ ವಿಡಿಯೋದಲ್ಲಿ ನಾವು ಹನ್ನೆರಡು ಪಾಯಿಂಟ್ ಎಂಟನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದು ತಗೊಂಡಿದ್ದೀರಿ. ಒಂದು ವೃತ್ತದ ಒಂದೇ ಖಂಡದಲ್ಲಿರುವ ಕೋನಗಳು ಪರಸ್ಪರ ಸಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದಿದೆ ನಮ್ಮದು ಅಂತಂದು ಹೇಳಿದರೆ, ಇದು ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತ. ಇಲ್ಲಿ ನಾನು ಪಿ ಕ್ಯೂ ಅಂತಕ್ಕಂಥದ್ದು ಒಂದು ಜಾವನ್ನು ನಾನು ಹೇಳ್ಕೊಂಡಿದ್ದೀನಿ. ಇಲ್ಲ ಹಾಗೇನೆ ಮಾಡ್ಬೋದು. ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ರಲ್ಲಿ ಈ ಭಾಗ ಏನಿದೆಯೋ ಇದು ಲಘು ವೃತ್ತಖಂಡ. ಹಾಗೆಯೇ ಇಲ್ಲಿ ಮೇಲ್ಗಡೆ ಭಾಗದ್ದೇನಿದೆಯೋ ಇದು ನಮಗೆ ಅಧಿಕ ವೃತ್ತಖಂಡ. ಈ ವೃತ್ತಖಂಡದಲ್ಲಿ ಯಾವ ಭಾಗದಲ್ಲಿ ಆದರೂ ಆಗಿರ್ಬೋದು, ಲಘು ವೃತ್ತಖಂಡ ಅಥವಾ ಅಧಿಕ ವೃತ್ತಖಂಡ, ಎರಡೂ ಭಾಗದಲ್ಲಿ ಒಂದೇ ಖಂಡದಲ್ಲಿ, ಅಂದರೆ ಲಘು ವೃತ್ತಖಂಡದಲ್ಲಿ ಆದರೂ ಇರ್ಬೋದು, ಅಧಿಕ ವೃತ್ತಖಂಡದಲ್ಲಾದರೂ ಇರ್ಬೋದು, ಆಗಿರ್ತಕ್ಕಂಥ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಒಂದಕ್ಕೊಂದು ಸಮ ಅಂತಂದೇಳಿ ತೋರಿಸಿ ಅಂತ ಕೇಳಿದ್ದಾನೆ. ಇದನ್ನು ನಾವು ತಗೊಳ್ಳೋದಾದರೆ ಇಲ್ಲಿ ನಾನು ಎರಡು ರೇಖೆಗಳನ್ನು ಪರಿಧಿಯಲ್ಲಿ ತಗೊಳ್ತೀನಿ. ಇರ್ತಕ್ಕಂಥ ಕೋನಗಳಲ್ಲಿ ಇಲ್ಲಿ ನಾನು ರೇಖೆಯನ್ನು ಹೇಳ್ಕೊಂಡಿದ್ದೀನಿ ಪಿ ಕ್ಯೂ. ಹಾಗೆಯೇ ಇಲ್ಲಿ ಪರಿಧಿಯಲ್ಲಿ ಉಂಟಾಗಿರ್ತಕ್ಕಂಥ ಎ ಮತ್ತು ಬಿ, ಈ ಕೋನ ಮತ್ತು ಈ ಕೋನ, ಎ ಮತ್ತು ಬಿ ಕೋನ ಎರಡೂ ಕೋನಗಳು ಸಮ. ಅದಕ್ಕೆ ನಾನೇನು ಮಾಡ್ಕೊಳ್ತೀನಿ, ಆ್ಯಂಗಲ್ ಪಿ ಓ ಕ್ಯೂ ಹಿಂದಿನ ಎರಡು ಹನ್ನೆರಡು ಪಾಯಿಂಟ್ ಎಂಟರಲ್ಲಿರ್ತಕ್ಕಂಥ ಪ್ರಮೇಯದ ಹೇಳಿಕೆಯನ್ನು ತಗೊಳ್ತೀನಿ. ಅಂದರೆ ಇಲ್ಲಿ ಇರ್ತಕ್ಕಂಥದ್ದು ಒಂದು ಕಂಸದಿಂದ ವೃತ್ತಕಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನವು ಅದೇ ಕಂಸದಿಂದ ಪರಿಧಿಯಲ್ಲಿ ಅಥವಾ ಇತರೆ ವೃತ್ತದ ಇತರೆ ಯಾವುದೇ ಭಾಗದಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನದ ಎರಡರಷ್ಟಿರುತ್ತೆ ಅಂತಕ್ಕಂಥದ್ದು ಏನಿದೆಯೋ ಆ ಒಂದು ಹೇಳಿಕೆಯ ಪ್ರಕಾರ ಈ ಎರಡು ಕೋನಗಳು ಸಮ ಅಂತಂದೇಳಿ ನೋಡೋಣ. ಈಗ ಮೊದಲನೇದಾಗಿ ನಾವು ದತ್ತವನ್ನು ತಗೊಳ್ಳೋಣ. ದತ್ತ ಓ ಕೇಂದ್ರವಿರುವ ವೃತ್ತದಲ್ಲಿ ಒಂದೇ ಖಂಡದಲ್ಲಿ ಎರಡು ಕೋನಗಳು ಪರಿಧಿ ಎ ಮತ್ತು ಬಿ ಬಿಂದುವಿನಲ್ಲಿ ಉಂಟಾಗಿವೆ. ಇದು ಆ್ಯಂಗಲ್ ಪಿ ಎ ಕ್ಯೂ ಮತ್ತೊಂದು ಆ್ಯಂಗಲ್ ಪಿ ಬಿ ಕ್ಯೂ. ಹಾಗಾದರೆ ಸಾಧನೀಯ ಏನು ಸಾಧಿಸ್ಬೇಕು ನಾವು? ಸಾಧನೀಯ angle P A Q is equal to angle P B Q. ಅದಕ್ಕೆ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ಆಲ್ರೆಡಿ ನಾನು ಮಾಡಿದ್ದೀನಿ. ಒ ಪಿ ಮತ್ತು ಒ ಕ್ಯೂ ಅನ್ನು ಒ ಪಿ ಮತ್ತು ಒ ಕ್ಯೂಗಳನ್ನು ಸೇರಿಸಿ. ನೆಕ್ಸ್ಟ್ ಒಂದರಲ್ಲಿ ಸಾಧನೆ. ಸಾಧನೆ ನಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಪ್ರಮೇಯ ಹನ್ನೆರಡು ಪಾಯಿಂಟ್ ಏಳರ ಎಂಟರ ಹೇಳಿಕೆ. ಪ್ರಮೇಯ ಹನ್ನೆರಡು ಪಾಯಿಂಟ್ ಎಂಟು ಅಂದರೆ ಒಂದು ಕಂಸದಿಂದ ಕಂಸದಿಂದಾಗಿ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದ ಕಂಸದಿಂದಾಗಿ ವೃತ್ತದ ಇತರ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನದ ಎರಡರಷ್ಟಿರುತ್ತದೆ. ಈ ಒಂದು ಹೇಳಿಕೆಯ ಮೇಲೆ, ರಿಸಲ್ಟಿನ ಮೇಲೆ ನಾವು ತಗೊಳ್ತಾ ಹೋಗೋಣ. ಅಂದರೆ ಅಲ್ಲಿಗೆ ಏನಾಗುತ್ತೆ ನಮಗೆ? Angle P O Q is equal to ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದನ್ನು ಬೇಕಾದರೆ ಒಂದು ಅಂತ ತಗೊಳ್ಳೋಣ, ಎರಡು ಅಂತ ತಗೊಳ್ಳೋಣ, ಇಲ್ಲಾಂದರೆ ಹಾಗೇನೆ ನೇರವಾಗಿ ಬರ್ಕೋಬಹುದು. Two angle P A Q, ಇದನ್ನು ಒಂದು ಅಂತ ಇಟ್ಕೊಳ್ಳಿ. Angle P O Q two angle P B Q, ಇದು ಎರಡು. ಇದು ಪ್ರಮೇಯದ ಹನ್ನೆರಡು ಪಾಯಿಂಟ್ ಎಂಟರ ಹೇಳಿಕೆಯ ಪ್ರಕಾರ. ಅಲ್ಲಿಗೆ ಒಂದು ಮತ್ತು ಎರಡರಿಂದ ಇಲ್ಲಿ ಎಡಗಡೆ ಭಾಗ ಸಮನಾಗಿದೆ, ಹಾಗಾಗಿಬಿಟ್ಟು ಬಲಗಡೆ ಭಾಗನೂ ಕೂಡ ಸಮನಾಗಿರುತ್ತೆ. Two angle P A Q is equal to two angle P B Q. ಅಲ್ಲಿಗೆ ಎರಡು ಎರಡು ಕ್ಯಾನ್ಸಲ್ ಆದರೆ angle P A Q is equal to angle P B Q. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ ಹಾಗೂ ಇದರ ರಿಸಲ್ಟು. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.